ಬೆಳಗ್ಗೆ 6:30.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.
ಯಾರು ಸರ್? ಸ್ಟಾರ್ಟ್ ಮಾಡ. ಮಾಡಿ. ನೀ ಮಾಡ.
Dhanraj Achar vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಸ್ಪೆಷಲ್ ಆಗಿ ಕಾಣಿಸ್ತಿದೆ ಅಂದ್ರೆ ನಾವು ಸ್ಪೆಷಲ್ ಜಾಗಕ್ಕೆ ಬಂದಿದ್ದೇವೆ ಅಂತಾನೆ ಅರ್ಥ. ನಾವಿವತ್ತು ನಮ್ಮ Family ಜೊತೆ ಬರ್ತಾ ಇದ್ದೇವೆ Evergreen county.
ಈ Evergreen ಕೌಂಟಿಗೆ ಒಳ್ಳೆ ಹೆಸರನ್ನು ಕೊಟ್ಟಿದ್ದಾರೆ ಎವರ್ಗ್ರೀನ್ ಅಂತ ಹೇಳಿ. ಯಾಕೆಂದ್ರೆ ಇದು ನಮಗೆ ಬಂದ ನಂತರ ಎವರ್ಗ್ರೀನ್ ನೆನಪುಗಳನ್ನು ಕೊಟ್ಟಿದೆ.
ಒಟ್ಟು 25 ಜನ ಹೊರಟಿದ್ದೆವು.
ಗಾಡಿ ಇದ್ದದ್ದು ಮಾತ್ರ ನಾಲ್ಕೇ ನಾಲ್ಕು.
ಅದೇನು ಅಂದ್ರೆ ಕೂಡು ಕುಟುಂಬ. ನಾವು ಮೊದಲಿಂದನೂ ಎಲ್ಲಿ ಹೋದ್ರು ಯಾವ ರೀತಿ ಆದ್ರೂ ಅಡ್ಜಸ್ಟ್ ಆಗ್ತೀವಿ. ಪಾತ್ರೆ ಒಳಗಡೆ ನೀರು ಹಾಕಿದ್ರೆ ಹೇಗೆ ಒಂದು ಆಕಾರ ಬರುತ್ತೋ ಹಾಗೆ ಮಾರ್ಷಲ್ ಒಳಗಡೆ ಎಷ್ಟು ಜನ ತುಂಬಿಸಿದ್ರು ಅದೊಂದು ಆಕಾರದಲ್ಲಿ ಕೂತ್ಕೊಳ್ತಾರೆ.
ಸಂತಣ್ಣ, ನೀನ್ ಎಲ್ಲಿ ಕುತ್ಕೊಂಡದ? ಪಾಪ ಮಗುವಿನಾಗೆ ಜಕ್ಕಲಲ್ಲಿ ಕೂತ್ಕೊಂಡಿದ್ದಾನೆ.
ರಜೆ ಮಾಡುವಂತಾನೆ ಬಂದದ್ದು ನಾನು. ಆದ್ರೆ ಅವಳು ಏನ್ ಹೇಳಿದ್ಲು ಗೊತ್ತಾ? ಏ ಅಕ್ಕ, ನೀನ್ ಬರದಿದ್ರೆ ವರ್ಷ ಸಹ ಬರುದಿಲ್ಲವಾ, ನೀನ್ ಬಾ ಅಂತ. ಎಂತ ಸಹ ಆಗ್ಲಿ, ಮತ್ತೆ ಇವರ ವರ್ಷ ಶ್ರದ್ಧಾ ಅವರೆಲ್ಲ ನಾವೇ ಜಾಲಿ ಮಾಡುವ ಅಂತ ಹೇಳಿ ರಜೆ ಹಾಕಿ ಬಂದದ್ದು.
ನಾನು ಕಮಲಜ್ಜಿ ಗ್ಯಾಂಗ್ನ ಇನ್ವೈಟ್ ಮಾಡಿದ್ದೆ.
ಭಜನ್ ಸರ್ ಮೊದ್ಲಿಂದಲೂ ಹೇಳ್ತಾ ಇದ್ರು ಬನ್ನಿ ಬನ್ನಿ ಅಂತ.
ಅವರು 2-3 ವರ್ಷ ಮುಂಚೆ ಹೇಳಿದಾರಂತೆ ಕಮಲಜ್ಜಿ Family ಬರ್ಬೇಕಂತ ಹಾಗೆ ಹೀಗೆ ಅಂತ.
ಆವಾಗ ಕಮಲಜ್ಜಿ ಇದ್ರು.
ತುಂಬಾ ಆಸೆ ಪಟ್ಟು ಅವ್ರನ್ನ ಕರೆದಿದೆ.
ಅವರಿಗೆ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ನಮ್ಮ ಕಮಲಜ್ಜಿ. ಕಮಲಜ್ಜಿನ ಇಲ್ಲಿಗೆ ಕರ್ಕೊಂಡ್ಬರ್ಬೇಕು ಅನ್ನೋದು ತುಂಬಾ ಇಷ್ಟ ಇತ್ತು.
ಕಾರಣಾಂತರಗಳಿಂದ ಅವರು ಆ ಟೈಮಲ್ಲಿ ಬರೋಕ್ಕಾಗಲಿಲ್ಲ.
ಇಷ್ಟರವರೆಗೆ ನಾವು ಇಂಥ ರೆಸಾರ್ಟಿಗೆ ಹೋಗಲಿಲ್ಲ ಈ ಥರ.
ಈ ಒಂದು 2 ದಿವಸದ ಎವರ್ಗ್ರೀನ್ ಕೌಂಟಿಗೆ ಒಂದು
ಅಂಗಡಿಗೆ ರಜೆ ಮಾಡಿ ಬಂದಿದ್ದೇವೆ.
ನಾನಂತೂ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ. ತುಂಬಾ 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 ಫನ್ ಲವಿಂಗ್ Family. ನನ್ನ ಟೀಮ್ನ ಕರ್ಕೊಂಡು ಈಗ ಉಗ್ರ ಹೋಸ್ಟಿಂಗ್ ಮಾಡ್ತೀವಿ. We are excited to host Kamalajji gang in Evergreen County. A A A.
Bhajan sir ನಮಗೋಸ್ಕರ ಕಾಯ್ತಾ ಇದ್ರು.
ನೀವು ಶುಕ್ರವಾರ ಬರ್ತೀವಿ ಅಂತ ಹೇಳಿದಲ್ಲ, ಶನಿವಾರ ಆಯ್ತಾ? ಶನಿವಾರ ಆಯ್ತು.
ನಾವು ಕಾರಿಂದ ಮಾರ್ಷಲಿಂದ ಇಳಿದು ರೂಮಿಗೆ ಎಂಟರ್ ಆಗಬೇಕಾದ್ರೆ
ಈ ಹೃದಯ ತಂ ನಂ ಎಂದು
it was just wow. ನಮಗೆ ಅಲ್ಲಿಂದ ಅಂದ್ರೆ ಫುಲ್ ಎಂತ ಈಗ
ವಾವ್.
ರೂಮ್ ಅರೇಂಜ್ಮೆಂಟ್ಸ್ ಅದರ ಬಗ್ಗೆ ಎಲ್ಲ ಎಂತ ಸಹ ಒಂದು ನೆಗೆಟಿವ್ ಅಂತ ಎಂತ ಸಹ ಇಲ್ಲ.
ಅಮ್ಮನನ್ನು ಸ್ಯಾಂಡಿಗೆ ಅಥವಾ ಸಂಡಿಗೆಗ? ಅವ್ರು ಯಾಕೆ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ ಅಂದ್ರೆ ನೀವು ಎಂತ ಮಾಡಿದ್ರು ಬೈಯುವುದಿಲ್ಲ ಅಂತ.
River joins in the sea. Remember what we could have been. Even the loneliest storm.
ಇವ ನೆಕ್ಸ್ಟ್ ಟೈಮ್ ಬರ್ತಾನೆ ಇವನ ಫಿಯಾನ್ಸಿ ಒಟ್ಟಿಗೆ. ಸಾರಿ, ವೈಫ್ ಒಟ್ಟಿಗೆ. ವೈಫ್ ಒಟ್ಟಿಗೆ.
ಮದುವೆ ಮುಂಚೆ ಅಲ್ಲ, ಮದುವೆ ನಂತರ ನಂತರ.
ಕಮಲಜ್ಜಿ ಗ್ಯಾಂಗ್ ಬರೋದಕ್ಕಿಂತ ಮುಂಚೆ ನಮ್ಮ ಕೌಂಟಿ ಹೇಗಿದೆ ಅಂದ್ರೆ, ಅವರು ಬಂದ್ಮೇಲೆ ಹೇಗಾಗಿದೆ ಗೊತ್ತಾ?
ನಮ್ಮ ಫ್ಯಾಮಿಲಿಯಿಂದ ನಾವು ವರ್ಷ ವರ್ಷ ಟೂರ್ ಇಡ್ತಿದ್ದೇವೆ. ಕೊರೋನಾದ ನಂತರ ಟೂರು ಎಲ್ಲ ಬಾಕಿಯಾಗಿದ್ದೇವೆ. ಸಾಧಾರಣ ಒಂದು 50-60 ಜನ ಹೋಗ್ತಿದ್ದೆವು.
ಒಂದಷ್ಟು ಮಂದಿ ಬರಕ್ಕಾಗ್ಲಿಲ್ಲ, ಅದಕ್ಕೆ ತುಂಬಾ ಬೇಜಾರಿದೆ.
ಯಶು, ಸೂರಜ್, ಶ್ರವಣ್ ನೀವು ತುಂಬಾ ಅಂದ್ರೆ ತುಂಬಾ ಮಿಸ್ ಮಾಡಿದೀರಿ.
ಅವರ ಮಿಸ್ ಮಾಡ್ತಿದ್ದೇವೆ.
ಹೇಗುಂಟು?
ಸೂಪರ್ ಉಂಟು.
ಇವರು
ಅವರು ಅದೇ ಸೂಪರ್ ಇದ್ದಾರೆ.
ಅಪ್ಪ ಮಗಳು.
ಒಂದು ರೀತಿಯಲ್ಲಿ ಫನ್ ಟೈಪಲ್ಲಿ ಬಂದ್ವಿ. ಯಾಕಂದರೆ ಫಸ್ಟ್ ಆಫ್ ಆಲ್ ನಾವು ಬರುವಾಗ ನಮಕ್ಕಿಂತ ಜಾಸ್ತಿ ನಕ್ಷತ್ರ ಚೆನ್ನಾಗಿ ಇದು ಮಾಡಿದ್ಲು, ಅವಳು ಖುಷಿಯಾಗಿ
ಮೂವರು ಎಂಜಾಯ್ ಮಾಡಿದೆವು ನಾವು.
ಮತ್ತೆಂತಕ್ಕೆ ಗ್ಲಾಸ್ ಎಲ್ಲ ಹಾಕಿಕೊಂಡು?
ಸ್ವಿಮ್ಮಿಂಗ್ ಪೂಲ್ ತುಂಬ ಖುಷಿ ಆಗ್ತದೆ, ತುಂಬ ನೀರುಂಟು. ಇದು Madikeri ಅಲ್ಲ, ಇಲ್ಲಿ ತುಂಬ ಕೋಲ್ ಉಂಟು ಅಂತೇಳಿ ಅಂದ್ರೆ ಅವರು ಬಿಸಿ ಮಾಡಿ ಹಾಕಿದ್ದಕ್ಕೆ ಬಿಸಿ ಬಿಸಿ ಉಂಟು ನೀರು. ಮತ್ತೆ ನೀರು ಸ್ವಲ್ಪ ಉಪ್ಪು ಉಪ್ಪು ಸಹ ಉಂಟು.
ಅಷ್ಟಾಗ್ಲಿಕ್ಕಿಲ್ಲ.
ಮನೆ ಎಲ್ಲ ಸಮಸ್ಯೆಗಳನ್ನು, ಟೆನ್ಷನ್ಗಳನ್ನು ಮರೆತು ನಾವು 2 ದಿನ ಬಹಳ ಚೆನ್ನಾಗಿ ನಾವು ಇಲ್ಲಿ ಕಾಲ ಕಳೆದಿದ್ದೇವೆ.
ಏನ್ ನಡೀತಿದೆ ಇಲ್ಲಿ? ನೀವ್ಯಾಕೆ ಹೇಳಿ?
ಚಳಿ ಆಗ್ತದೆ.
ಕರಡಿ ಶಿವಪೂಜೆಯಲ್ಲಿ ಕರಡಿ ಗೊತ್ತಾಗಿದೆ. ಅಮ್ಮ ಹೇಗೆ ಕಾಣ್ತಾರೆ ಅಂದ್ರೆ ಪಾರ್ಕ್ ಅಲ್ಲಿ ಉಯ್ಯಲ್ಲಿ ಆಟ ಆಡಿಸಿ 10 ರೂಪಾಯಿ ತಗೋತಾರೆ. ಏ ಬನ್ನಿ, ಹೋಗು ಹೋಗು ಹೋಗು.
A few minutes later.
ಇವರಿಗೆ ಬಟ್ಟೆ ಆರಿಸ್ಲಿಕ್ಕೆ ತಂದಾಗಿದೆ ಜೀಪು.
ಬಟ್ಟೆ ಒಣಗಿಸ್ಲಿಕ್ಕೆ ನಾವು ಕಾರ್ನ ಯೂಸ್ ಮಾಡ್ತೇವೆ ನೋಡಿ. ಇಲ್ಲಿ ಈಗ ಓಡಿರೋರು ಇದನ್ನ ಹಾಕಿ ಓಡಿದ್ದಾಯ್ತಾ? ಕಾನ್
ದಿನ 71, ಬೆಳಗ್ಗೆ 6:30.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ, BA BSc BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಉಗಿಸಿಕೊಳ್ಳು ವೇಸ್ಟ್ ಬಾಡಿಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡ.
ವ್ಲಾಗಿಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಮ್ಮ ಕಾಟೇಜ್ ಅಂದ್ರೆ Evergreen County ಅವರು ಕೊಟ್ಟಿರುವಂತ ಒಂದು ಕಾಟೇಜ್ ನಾವು ಟೂರ್ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಸ್ಪೆಷಲ್ ಆಗಿ ಎಲ್ಲಾ ಫ್ಯಾಮಿಲೀಸ್ ಬಂದಾಗ ಇಲ್ಲಿ ಸ್ಟೇ ಆಗೋದಕ್ಕೆ ಸುಮಾರು ಬೆಡ್ಗಳಿವೆ. ಒಂದೇ ಕಡೆಯಲ್ಲಿ ಅಷ್ಟು ಮಂದಿ ಮಾತಾಡ್ತಾನೆ ಎಂಜಾಯ್ ಮಾಡಿದ್ವಿ, ಹೌದಾ ಅಲ್ವಾ? ಈಗ ಇಲ್ಲಿ ಮಾತ್ರ ಅಲ್ಲ, ಮೇಲ್ಗಡೆನೂ ಇದ್ದಾರೆ. ಒಂಚೂರು ಮೇಲೆ ಹೋಗಿ.
ನೋಡಿ, ನಮ್ಮ ಫ್ಯಾಮಿಲಿಯಿಂದ Evergreen ಕೌಂಟಿಗೆ ಬಂದಿದ್ದೇವೆ. ಎರಡನೇ ನೈಟ್ ಇಲ್ಲಿ ಹಾಲ್ಟ್ ಮಾಡಿದ್ದೇವೆ.
ಒಂದು ಕಾಟೇಜ್ ಕೊಟ್ಟರು, ಎಲ್ಲರೂ ಒಟ್ಟಿಗೆ ಮಲಗಲಿಕ್ಕೆ. ಮನೆಯಲ್ಲೆಲ್ಲ ಒಂದೊಂದು ರೂಮಲ್ಲಿ ಮಲಗಿಕೊಂಡು ಅಭ್ಯಾಸ ಇರ್ತದೆ, ಬಟ್ ಇಲ್ಲಿ ಆಗಲ್ಲ.
ಮಲಗಿದ್ವಿ.
ಹರಟೆ ಹೊಡ್ಕೊಂಡು ಅವರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು.
ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್.
ಅಭಿ ಎಲ್ಲಿ? ಅಭಿ ಚಡ್ಡಿಯೆಲ್ಲ ಹಾಕಿದ್ಯಲ್ಲ, ಕ್ಯಾಮರಾ ಬಂತು. ಹಾಂ, ಹೇಗುಂಟು ನಮ್ಮದು ಮನೆ? ಅಲ್ಲ, ಈಗ ನಮಗೆ ಬಿಟ್ಟು ಕೊಟ್ಟಿದ್ದಾರೆ ಅವರು, ನಮಗೆ ಬಿಟ್ಟು ಕೊಟ್ಟಿದ್ದೀರಿ. ಅಲ್ಲ, ನಮ್ಮದೊಂದು ನೀವು ಈಗ 2 ದಿವಸಕ್ಕೆ ನಮಗೆ ಬಿಟ್ಟು ಕೊಟ್ಟಿದ್ದೀರಲ್ಲ, ಇದು ನಮ್ಮದೇ.
ಎಲ್ಲರೂ ಒಂದೇ ಮನೆಯಲ್ಲಿ ಇದ್ದು ತುಂಬಾ ಖುಷಿ ಆಯ್ತು.
ಇಲ್ಲಿಯ ವೆದರ್ ಸೂಪರ್ ಉಂಟು. ಈ Evergreen county ಅಲ್ಲ ಕೌಂಟಿ ಸಾರಿ ಏನಿದೆ ಅದು ಯಾವತ್ತು ಎವರ್ಗ್ರೀನ್ ಆಗಿರ್ಲಿ ಅಂತ ಹೇಳ್ತೇನೆ ಇನ್ನು ಮುಂದೆ ಸಹ.
ರಾತ್ರಿ ಕೆಲವರು ಗೊರಕೆ ಎಲ್ಲ ಹೊಡೆದಿದ್ದಾರೆ.
ಅದಕ್ಕೆಂತ ಬಾಯಿ ಎಂತ ವೈರಸ್
ಈಗ ನನ್ನದು ಮುಗಿಲಿಲ್ಲವ? ಓ, ನಂದು ಮುಗಿಲೇ ಇಲ್ಲ ಇಲ್ಲಿ. ಮಂಗ ನಾನಿಲ್ಲಿ ಇರ್ಕೊಂಡೆ ಬಾಕಿದ. ಮತ್ತೆ ಇಲ್ಲಿ ಇದು ರೂಮ್ ಎಲ್ಲ ಒಂಥರ Bigboss ಮನೇಲಿ ಹೇಗೆ ಎಲ್ಲರೂ ಇರ್ತದೆ ಹಾಗೆ ಹಾಗೆ ಉಂಟು.
ಮೀಸಿ ಕಾಗೆಲ್ಲದಿಲ್ಲ.
ಎಲ್ಲರೂ ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ, ನಿಮ್ಮ ಕಾಸ್ಟ್ಯೂಮ್ ಅಲ್ಲಿ ಚೆನ್ನಾಗಿದೆ.
ಅವ್ರದ್ದು ಕ್ವಶನ್ ಸೂಪರ್. ಚಡ್ಡಿ ಹಾಕಿದ್ದೇನಲ್ಲ, ಚಡ್ಡಿಯಲ್ಲಿ
ಬೇಡ, ಅದು 3 ದಿನ ಆಗಿದಂತೆ.
ಅಭಿಗೆ ಅಲ್ಲ, ಅಭಿಗೆ ಒಂದು ಕಾಲಿಗೆ ಸಾಕು, ಎರಡು.
ಇದರ ಫೀಲಿಂಗ್ ನಾವು ಮನೆಯಲ್ಲಿ Bigboss ಅನ್ನು ಟಿವಿಯಲ್ಲಿ ನೋಡ್ತೇವೆ, ಆದರೆ ಇಲ್ಲಿ ನಮಗೆ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಸಿಕ್ಕಿತು. ನಾವು ಎಲ್ಲ ಫ್ಯಾಮಿಲಿಯವರು, ಇಡೀ ಫುಲ್ ಫ್ಯಾಮಿಲಿಯವರಿದ್ದೇವೆ. ಮತ್ತು ಒಂದೊಂದು ನಾವು ನಮ್ಮಷ್ಟಕ್ಕೆ ಹೆಣ್ಮಕ್ಳು ಒಂದು ಕಡೆ, ಗಂಡು ಮಕ್ಳು ಒಂಥರ ಹಾಗೆ ಮಲಗಿಕೊಂಡು ಆರಾಮಾಗಿ ಎಂಜಾಯ್ ಮಾಡಿದ್ದೇವೆ. ಖುಷಿ ಪಡಬೇಕಾದಂತ ಹೇಳಿದ್ರೆ ಇಲ್ಲಿ ಅವರ ಕ್ರಿಯೇಟಿವಿಟಿ, ಎಲ್ಲಿ ನೋಡಿದ್ರು ಏನೋ ಒಂದು ಕ್ರಿಯೇಟಿವಿಟಿ ಇದ್ದೇ ಇರ್ತದೆ. ಅದು ತುಂಬ ಅಂದರೆ ತುಂಬ ಖುಷಿ ಆಯಿತು. ನಮಗೂ ಒಂದು ಪ್ರಚೋದನೆ ಸಿಕ್ಕಿದೆ, ನಮ್ಮ ಮನೆಯಲ್ಲಿ ಹೀಗೆ ಮಾಡುವ ಹಾಗೆ ಮಾಡುವ ಅಂತೇಳಿ ಒಂದು ಐಡಿಯಾ ಬಂದಿದೆ ಇಲ್ಲಿ.
ಸರ್, ಈ ಕಾನ್ಸೆಪ್ಟ್ ಯಾಕೆ ಅಂದರೆ, ಒಂದು ಕಾರ್ಪೊರೇಟ್ಸು ಅಂದರೆ ಒಟ್ಟಿಗೆ ಒಂದು ಟೀಮ್ ಥರ ಇರೋಕ್ಕೆ ತುಂಬ ಟೀಮ್ ಬಿಲ್ಡಿಂಗ್ ಆಗುತ್ತೆ ಅಂತ. ಎರಡನೇದು ಬಂದು ಒಂದು Family ತುಂಬ ಬ್ಯುಸಿಯಾಗಿರ್ತಾರೆ, ಸಿಟಿ ಲೈಫಲ್ಲಿ ಅವ್ರವ್ರದ್ದೇ ಲೋಕದಲ್ಲಿರ್ತಾರೆ. ಸೊ ಅವ್ರು ಯಾವತ್ತೂ ಒಟ್ಟಿಗೆ ಸೇರಲ್ಲ, ತುಂಬ ಅಪರೂಪ. ಏನಾದ್ರು ಫಂಕ್ಷನಿಗೆ ಬರ್ತಾರೆ, ಹೋಗ್ಬಿಡ್ತಾರೆ. ಸೊ ತುಂಬ ಒಂದು ಡಿಸ್ಟೆನ್ಸ್ ಆಗಿಬಿಟ್ಟಿದೆ. ಸೊ ಇವಾಗ ಇದು ತುಂಬ ರಿಕ್ವೈರ್ಮೆಂಟ್ ಇದೆ. ಎಲ್ಲ ಏಜ್ ಗ್ರೂಪ್ ಅವರು ಒಂದೇ ಕಡೆ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಏನು TV ಅಂದರೆ ಡಿಸ್ಕನೆಕ್ಷನ್ಸ್ ಏನಿಲ್ಲ, ಇಲ್ಲ ಡೈವರ್ಜನ್ಸ್ ಏನಿರಬಾರ್ದು ಅವರಿಗೆ. ಸೊ ಒಟ್ಟಿಗೆ ಕೂತು ಆಟಾಡಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಖತ್ತಾಗಿರುತ್ತೆ ಅಂತ. ಹಾಗೆ ನೋಡಿದ್ರೆ ನಿಮ್ಮ Family ಗೆ ಇದು ಪರ್ಫೆಕ್ಟ್ ಅಂತ ಅನಿಸ್ತು ನನಗೆ.
ಫಸ್ಟ್ ಆಫ್ ಆಲ್ ಎಲ್ಲ Rooms ಚಂದ ಇತ್ತು. ನೀ ಎಂತದಾ?
ಈ ಮೂಡಿಂದ ಬರ್ಲಿಕ್ಕೆ ಚೂರು ಕಷ್ಟ ಆಗ್ಬೋದು, ಯಾಕಂದ್ರೆ ಅಷ್ಟು ಎಂಜಾಯ್ ಮಾಡಿದ್ದೇವೆ.
ಇವಳೆಂತ ಇಲ್ಲಿಗೆ ಬಂದು ಅವಲಕ್ಕಿ ಕೊಡ್ತದ?
ಆ ರೂಮಲ್ಲಿ ಒಂದೇ ಮಂಚ ಇದ್ದದ್ದು. ಸೊ ನಮಗೆಲ್ಲರಿಗೂ ಒಟ್ಟಿಗೆ ಮಲಗ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಇಲ್ಲಿ ನಾವು ನಿನ್ನೆ ನೈಟ್ ಎಲ್ಲ ಒಟ್ಟಿಗೆ ಮಲಗಿದ್ದು, ಅದು ಖುಷಿ ಆಯ್ತು. ನೈಟ್ ನಿಮ್ಗೆ ಎಂತ ಕಿವಿ ಕೇಳುದಿಲ್ಲ? ನೈಟ್
ಅಲ್ಲ ಇವರು ಅಲ್ಲ, ನಿನ್ನೆ ಹೇಳ್ತಿದ್ರೆ ಹೊರಗೆ ಜಗಲಿಯಲ್ಲಿ ಮಲಗಿಸು ಒಟ್ಟಿಗೆ.
ಮಾತಾಡುದಿಲ್ಲ ಆಯ್ತಾ?
ಇಲ್ಲ, ಮಾತಾಡ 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 ಮಾತಾಡ.
ಡಿಸ್ಟ್ರಾಕ್ಷನ್.
ಇಲ್ಲ ಇಲ್ಲ, ಸುರಿ ಸುರಿ.
ನೀವು ಚಿಕ್ಕಮ್ಮ ಮಾತಾಡುವಾಗ ಸುಮ್ಮನಿದ್ರಲ್ಲ, ಈಗ ಸಹ ಸುಮ್ಮನಿರಿ.
ನೀನು ಮಾತಾಡು ಮಾತಾಡು.
ಚಿಕ್ಕಮ್ಮ ನೋಡು, ಚಿಕ್ಕಮ್ಮ.
ಮಾತಾಡು ಮಾತಾಡು ಮಾತಾಡು.
ನಿಮ್ಮ ಟೀಮ್ ಅವರು ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ನನಗೆ ಖುಷಿ ಏನಾಗ್ತಾ ಇದೆ ಅಂದರೆ ಅವರು ಇದನ್ನ ಜಾಸ್ತಿ ಎಕ್ಸೆಪ್ಟ್ ಮಾಡಿದ್ದಾರೆ.
ಹೌದು,
ನಾನು ಇಲ್ಲಿಯೇ ಕೂತ್ಕೊಳ್ಳು ಅಂತ ಆಗ್ತದೆ ನನಗೆ. ಎಲ್ಲ ವ್ಯವಸ್ಥೆ ಎಲ್ಲ ಸರಿಯಾಗಿದೆ, ಮತ್ತು ಊಟಕ್ಕೆ ಸಹ ಎಲ್ಲ ವ್ಯವಸ್ಥೆ. ಹಾಗೆ ನಾನು ಇಲ್ಲೇ ಕೂತ್ಕೊಳ್ತೇನೆ ಅಂತ ನನಗೆ ಭಾರಿ ಖುಷಿ ಆಯಿತು.
ಬಂದೆ ಬಂದೆ, ಮೇಲೆ ಬಂದೆ, ಸ್ವಲ್ಪ ರೀಲ್ ಉಂಟು ಅದರಲ್ಲಿ ಬರ್ತೇವೆ. ಓ ಮಲಗಿ ಸಂತೆಯಲ್ಲಿ ಸಂತ ಸಂತು. ಏ ತಲೆಯಲ್ಲಿಡು, ತಲೆಯಲ್ಲಿಡು, ಈಗ ತಲೆ ಮೇಲೆ ಹತ್ತು, ಮೇಲೆ ತಲೆಯಲ್ಲಿಡು. ಇಲ್ಲಿಂದ ಮಾತು, ಇಲ್ಲಿಂದ ಮಾತಾಡು. ಇಲ್ಲಿ ಇಲ್ಲಿ ಬಾ, ಬಾ ಬಾ.
ಹಾಗೆ ಬೇಡ.
ಮಾತಾಡು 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 ಮಾತಾಡು. ನೀನು ಹೈಲೈಟ್ ಆಗ್ತಿ, ಬಾ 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 ಬಾ. ಮಾತಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ಅಲ್ಲಿ ಹೀಗೆ ಮಾತಾಡ, ಹೀಗೆ ಮಾತಾಡು, ಒಳಗೆ ಹಾಕ್ಬೇಡ, ಪುಣ್ಣಿಡಿಬೇಡ ಮಾರ್ರೆ.
ಕಾಣ್ತದವ ನನ್ನ ಮುಖ
ಅಲ್ಲವ, ಹೀಗೆ ಇಡು.
ಕಾಂತುಂಟು ಕಾಂತುಂಟ.
ಇಲ್ಲ, ಮುಖ ಮಾತ್ರ ಸಾಕ ಒಂದು.
ಅತ್ತಿಗೆ ಸಹ ಕಾಣ್ತಿದ್ದ.
ಈ ಒಂದು ಕಾಟೇಜ್ ನಮಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲ ನಾವು ಅಲ್ಲಿ ಇಷ್ಟು ಜನ ಬಂದಿದ್ವಿ ಅಲ್ಲ, ನಾವು ಅಲ್ಲೆಲ್ಲ ಇದ್ದಿದ್ದು ರೂಮಲ್ಲಿ. ಬಟ್ ಇಲ್ಲಿ ಒಟ್ಟಿಗೆ ಮಲಗಿಕೊಂಡು ಒಂದು ರಾತ್ರಿ ನಾವು ಕಳೆದಿದ್ದೀವಿ, ಎಂಜಾಯ್ ಮಾಡಿದ್ವಿ. ಈ ಒಂದು ಕಾಟೇಜ್ ಅರೇಂಜ್ ಮಾಡಿದ್ದಕ್ಕೆ ನಾನು ಎವರ್ಗ್ರೀನ್ ಕೌಂಟಿಗೆ ಧನ್ಯವಾದ ಹೇಳ್ತೀನಿ.
ಹೇಳ್ರಪ್ಪ.
East or west? East or west?
Best best. ಯಾವ ಇವೆಲ್ಲ?
ಒಟ್ಟಿಗೆ ಒಟ್ಟಿಗೆ ಒಟ್ಟಿಗೆ. East or west, Evergreen County is best. ಓ ಎದ್ದೆಲ್ಲ ಎದ್ದೆಲ್ಲಮ್ಮ. ಎಷ್ಟು ಚಂದ ಆಕ್ಟ್ ಮಾಡ್ತಾರಲ್ಲ ಇವರು.
ನಮಗೆ ಅಕ್ಕ ತಂಗಿಯರಿಗೆಲ್ಲ ಒಟ್ಟಿಗೆ ಮಲಗಬೇಕು ಅಂತ ಬಹಳ ಆಸೆ ಇತ್ತು ತುಂಬ ದಿನದಿಂದ. ಆ ಒಂದು ಅವಕಾಶ ನಮಗೆ ಇಲ್ಲಿ ಸಿಕ್ಕಿದೆ. ಮತ್ತೆ 2 ಗಂಟೆವರೆಗೆ ನಾವು ಮಾತಾಡ್ತಾ ಇದ್ದೆವು, ಪಟ್ಟಂಗ ಹೊಡ್ಕೊಂಡಿದ್ದೆವು. ಆಮೇಲೆ ಒಳ್ಳೆ ಹಾಯಾದ ನಿದ್ದೆ ಬಂತು ನಮಗೆ, ಬಹಳ ಒಳ್ಳೆ
ಪಟ್ಟಂಗ ಅಂತೇಳಿ. ಪ್ರಸಾದನ ಹೆಂಡತಿ.
ಅದು ತುಂಬಾ ಎಂಜಾಯ್ ಮಾಡಿದೆವು ನಾವಿಲ್ಲಿ ಬಂದು, ಎಲ್ಲವೂ ಇಷ್ಟ ಆಗಿದೆ. ಬಂದ ಮೇಲೆ ಹೇಳ್ತಾರೆ ಎಲ್ಲರೂ, ನಾವು ಬರದಿದ್ರೆ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆವು ಅಂತೇಳಿ.
2 ದಿವಸ ಇಲ್ಲಿ ಎಂತಕ್ಕೆ ಬರುದು ಅಂತ ಆಗ್ತಿತ್ತು ಅಂದ್ರೆ ಒಂದ್ ದಿವಸ ಸಾಕಾಗುದಿಲ್ವಾ ಅಂತ. ಆದ್ರೆ ಇಲ್ಲಿ ಬಂದಾಗ ಇನ್ನು ಸಹ ಇರುವ ಇರುವ 4-5 ದಿವಸ ಇರುವ ಅಂತ ಆಗ್ತಾ ಉಂಟು, ಅಷ್ಟು ಖುಷಿ ಆಗ್ತಾ ಉಂಟು.
ಇನ್ನು ಸಹ ಒಂದು 4 ದಿವಸ ಇರುವ ಅಂತ ಆಗ್ತಾ ಉಂಟು.
ನಾವು ಬಂದನಿಂದ ಇವತ್ತು 2 ದಿವಸ ತನಕ ಟೈಮ್ ಹೋದದ್ದು ಗೊತ್ತಾಗ್ಲಿಲ್ಲ.
ಅದು ಖುಷಿ ಆಯ್ತು, 2 ದಿವಸ ಹೋದ್ದೆ ಗೊತ್ತಾಗೋದಿಲ್ಲ. ಈ 2 ದಿವಸ ಟೈಮ್ ಹೋದ್ರೆ ನಮಗೆ ಗೊತ್ತಾಗಲಿಲ್ಲ. 2 ದಿವಸ ಆಗಿದೆ ಅಂತೇಳಿ ನಮಗೆ ಗೊತ್ತೇ ಆಗಲಿಲ್ಲ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹಾಗೆ ಇವರನ್ನು ಬಿಟ್ಟು ಹೋಗ್ಲಿಕ್ಕೆ ನಮಗೆ ಭಜನ್ ಸರ್ ಮತ್ತು ಮತ್ತು ಅವರ ಅಮ್ಮ ಎಲ್ಲ ಇದ್ದಾರೆ, ಬಿಟ್ಟು ಹೋಗ್ಲಿಕ್ಕೆ ನನ್ನ ಬೇಸರ ಆಗ್ತದೆ ಹೋಗುವಾಗ.
ಕ್ಯಾಮರಾ ಬರ್ತದೆ ಎಳಕ್ಕಲೆ, ಕ್ಯಾಮರಾ ಬರ್ತದೆ.
ನಮಗೆ ಇಷ್ಟೊಂದು ವ್ಯವಸ್ಥೆ ಸಹ ಮಾಡಿಕೊಟ್ಟಿದ್ದಾರೆ, ಊಟದ್ದು ಎಲ್ಲ ಅಂತ ಖುಷಿಯಾಗಿದೆ ನನಗೆ. ಅಂದರೆ
ಧನ್ಯವಾದಗಳು. ಇವ್ರದ್ದು ಹೊರಡುವಾಗಲಿತ್ತು ನಮಗೆ ಇಲ್ಲಿ ರೂಮ್ ಸಿಗ್ಬೋದು ರೂಮ್ ಸಿಗ್ಬೋದು ಅಂತ. ಈಗ ಯಾರು ಮಾತಾಡುದು? ನೀವು ಯಾರು?
ನಾವು ಇದೆಲ್ಲ ಸಣ್ಣದಿರುವಾಗ ಒಟ್ಟಿಗೆ ಮಲಗಿದ್ದದ್ದು. ಹಾಗೆ ಒಟ್ಟಿಗೆ ಎಲ್ಲ
ಅಲ್ಲ
ಸಣ್ಣದಿರುವಾಗ ಅಂತ ಹೇಳಿದೆ ನಾನು.
ಅಲ್ಲ,
ಸಣ್ಣದಿರುವಾಗ ಅಂತ ಹೇಳಿದ್ದೇನೆ ಮೊದಲೇ, ಸರಿ ಕೇಳಿಕೊಳ್ಳಿ. ಇಲ್ಲಿ ಸಣ್ಣದಿರುವಾಗ ಇವರು ಇಲ್ಲಿ ಸಣ್ಣದಿರುವಾಗ ಇವರು
ಬೇರೆ ಕಡೆಯಲ್ಲಿ, ಬೇರೆ ಕಡೆಯಲ್ಲಿ.
ಹಾಗೆ ಇಂಥ ಅನುಭವ ಈಗ ಇಲ್ಲಿ ಬಂದು ಅದನ್ನು ನೆನಪಿಸಿಕೊಳ್ಳುವಾಗ ಆಯ್ತು. ಹಾಗೆ ಇದಕ್ಕೆ ತುಂಬಾ ಧನ್ಯವಾದಗಳು.
ಬರ ಆಯ್ತು ಬರ್ತಲ್ಲ, ಅದರಲ್ಲೇ ಬಂತು, ಇವ್ರದ್ದು ಅದರಲ್ಲೇ ಬಂತು. ಅಲ್ಲಿ ಹಾಂ, ಇಲ್ಲಿ ನೋಡಿ ವ್ಯೂ ಪಾಯಿಂಟ್ ಉಂಟು ನೋಡಿ, ನೋಡಿ ವ್ಯೂ ಪಾಯಿಂಟ್ ಉಂಟು ನೋಡಿ. ನೋಡಿ, ಇದು ನಮ್ಮದು ರೂಮ್ ಟೂರ್ ಕಾಟೇಜ್ ಇದ್ದು.
ಮಸ್ತ್ ಎಂಜಾಯ್ ಮಾಡಿದ್ವಿ. ಈ ಕಾಟೇಜ್ ಏನಪ್ಪಾ ಅಂದ್ರೆ ನಮ್ಮ ಅಜ್ಜಿ ಇರ್ಬೇಕಾದ್ರೆ ನಾವು ಒಟ್ಟಿಗೆ ಒಂದು ಮನೇಲಿ ಇದ್ವಲ್ಲ, ಅದು ನೆನಪಾಯ್ತು. ಈಗ ಇಲ್ಲಿ ಬಂದು ಅಂತ ಒಂದು ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ್ವಿ. Thank you Bhajan sir, thank you.
ಈಗ ನಮ್ಮ ಫ್ಯಾಮಿಲಿಯಲ್ಲಿ ಕೆಲವು ಈಗ ಅಕ್ಕ ಭಾವನವರೆಲ್ಲ ಬರ್ಲಿಕ್ಕೆ ಆಗಲಿಲ್ಲ ಅವರ ಒಂದು ಕಾರಣಾಂತರದಿಂದ. ನೆಕ್ಸ್ಟ್ ಒಮ್ಮೆ ನಾವು ಬರಬೇಕು, ಎಲ್ಲರೂ ಒಟ್ಟಿಗೆ ಇಲ್ಲಿ ಇರಬೇಕು ಒಂದು.
ಬಂದರೆ ಇದೇ ಬುಕ್ ಮಾಡಿ, ನನ್ನ ಫಸ್ಟ್ ಪ್ರಿಫರೆನ್ಸ್ ಇದು.
Family ಒಟ್ಟಿಗೆ ಒಂದು 2 to 3 days ಇದ್ದದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು.
ಯಾರಿಗೂ ಬೇಜಾರಂತಾಗಿರ್ಲಿಕ್ಕಿಲ್ಲ, ಸತ್ಯ ಹೇಳ್ತೇನೆ. ಇಲ್ಲಿ ಬಂದವರು ಖುಷಿ ಖುಷಿಯಾಗಿ ಹೋಗ್ತಾರೆ, ಮತ್ತೆ ಬೇಜಾರಲ್ಲಿ ಯಾಕೆ ಹೋಗ್ತಾರೆ ಅಂದ್ರೆ ಇಲ್ಲಿಂದ ಹೋಗ್ತಿದ್ದೇವಲ್ಲ ಅಂತ ಹೇಳಿ ಹೋಗ್ತಾರೆ ಅಷ್ಟೇ.
ಮತ್ತೆ ಇದು ನೆನಪಲ್ಲಿರುವಂಥದ್ದು.
ಇದಾಗಿತ್ತು ಇವತ್ತಿನ ವ್ಲಾಗ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Dhanraj Achar vlogs.
ಗಂಟೆ ಒಟ್ಟಿ.